ಯಾರಪ್ಪ ಇವಳು ಮೋನಾಲಿಸಾ, ಇಷ್ಟೊಂದು ಚೆನ್ನಾಗವಳೆ, ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ. ಅಯ್ಯಯ್ಯೋ, ಇವಳು ರೀಲ್ಸ್ ಬಂದ ತಕ್ಷಣ ಪಟ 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 ಅಂತ ನೋಡ್ತಾನೇ ಇರ್ತೀನಿ ನಾನು. ಇವಳ ಕಣ್ಣೇನು ಗುರು, ನೋಡ್ತಾ ಇದ್ರೆ ಕಿಕ್ಕು ಕಿಕ್ಕು ಕಿಕ್ಕು. ಮಹಾಕುಂಭಮೇಳ 144 ವರ್ಷಕ್ಕೊಂದ್ಸತಿ ನಡೆಯೋದು. ಜನಗಳು ಹೋಗಿರೋದು ಏನಕ್ಕೆ ಅಂದರೆ ಶಿವನ ದರ್ಶನ ಮಾಡಿ ಸ್ನಾನ ಮಾಡಿ ಮೋಕ್ಷ ಪಡೆಯೋಕ್ಕೋಸ್ಕರ. ಆದರೆ ಇಲ್ಲಿ ನಡೀತಾ ಇರೋದೇನು ಅಂದರೆ ಯಾರೋ ಒಂದು ಹುಡುಗಿ ಮೋನಾಲಿಸನ್ ನೋಡ್ಕೊಂಡು ಮೋಕ್ಷ ಪಡ್ಕೊಳಕ್ಕೆ ಹೋಯ್ತವ್ರೆ. ಇವ್ರಿಗೇನು ಬಂದಿರೋದು ನನಗಂತೂ ಗೊತ್ತಾಗ್ತಿಲ್ಲ. ರಾತ್ರೋರಾತ್ರಿ ಫೇಮಸ್ ಆದವರು ಇದುವರೆಗೂ ಹಿಸ್ಟ್ರಿಲೇ ಉಳ್ಕೊಂಡಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಹುಚ್ಚ ವೆಂಕಟಣ್ಣನ ಫೇಮಸ್ ಮಾಡಿಬಿಟ್ಟು ಹುಚ್ಚನ್ನೇ ಮಾಡಿಬಿಟ್ರು. ಸಿಂಗರ್ ರಾಣು ಮಂಡಲ್ನ ಭಿಕ್ಷುಕಿನೇ ಮಾಡಿಬಿಟ್ರು. ಮತ್ತು ಕಚ್ಚಾ ಬಾದಾಮ್ನ ಬಾದಾಮ್ ಮಾರ್ಕೊಂಡು ಅದು ಎಲ್ಲಿ ಕಳ್ಸಿದ್ರೋ ಏನೋ ಗೊತ್ತಿಲ್ಲ. ನಮ್ಮ ಜನ ಹೆಂಗೆ ಅಂದರೆ, ಇದ್ದರೆ ತಿಕ ಉರಿ, ಹೋದರೆ ಹೊಟ್ಟೆ ಉರಿ ಅನ್ನಂಗೆ ಯಾರು ಬೆಳೆದ್ರೂ ತಡ್ಕೊಳ್ಳಲ್ಲ. ಕೊನೆಗೆ ಒಂದು ಸತಿ ಇಡ್ತಾರೆ ಗೂಟನ. ಪಾಪ ಈ ಹುಡುಗಿ ಹೆಂಗೋ ರುದ್ರಾಕ್ಷಿ ಮಾರ್ಕೊಂಡು ಜೀವನ ಮಾಡ್ತಾಯಿತ್ತು. ಆದರೆ ಈ ನನ್ನ ಮಕ್ಕಳು ಫೇಮಸ್ ಮಾಡಿಬಿಟ್ಟು ಆ ಹುಡುಗಿನ ಯಾವ ಬಾವಿಲಿ ತಳ್ತಾರೋ ಏನೋ ಗೊತ್ತಿಲ್ಲ ಗುರು. ಈ ಸೋಷಲ್ ಮೀಡ್ಯಾದಲ್ಲಿ ದುಡ್ಡು ಮಾಡೋರ ಕತೆ ಈ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ಕೇಳಿ. ಮನೇಲಿರೋ ಕೋಟಿಗಟ್ಟಲೆ ದುಡ್ಡನ್ನು IT ಅವರು ಬ್ಲ್ಯಾಕ್ ಮನಿ ಅಂತ ರೇಡ್ ಮಾಡ್ತಾರೆ. ಇದೇ ಬೆಸ್ಟ್ ಎಕ್ಸಾಂಪಲ್ಲು. ನಾವೇ ವರ್ಷಾನುಗಟ್ಟಲೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಒಬ್ಬರು ಸಬ್ಸ್ಕ್ರೈಬ್ ಆಗಲಿಲ್ಲ, ಒಬ್ಬರು ಲೈಕ್ ಕೊಡಲಿಲ್ಲ, ಇದೇ ಯಾವ ಜೀವನ ಗುರು ಅಂದ್ಬಿಟ್ಟು ತಿಕಾ ಮುಚ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ನಿಮಗೇನಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ಬೆಳಿಬೇಕು ಅಂದರೆ ಆ ಕನಸನ್ನೆಲ್ಲ ಮೂಲೆಯಲ್ಲಿ ಇಟ್ಬಿಟ್ಟು ಫಸ್ಟು ಒಂದು ಕೆಲಸ ಮಾಡಿ. ಕೆಲಸ ಮಾಡ್ಕೊಂಡು ಬೇಕಿದ್ದರೆ ಇದನ್ನು ಮಾಡಿ. ದೇವ್ರು ಕಣ್ಬಿಟ್ರೆ ನೀವು ಕುಂಭಮೇಳದಲ್ಲಿ ಮೋನಾಲಿಸ ಆಗ್ಬೋದು. ನೋಡಿ, ಅವಳನ್ನ ಫೇಮಸ್ ಮಾಡಿಬಿಟ್ಟು ಇವತ್ತು ಅವಳು ಸೆಲ್ಫಿ ಸೆಲ್ಫಿ ಅಂತ ಅವಳನ್ನ ಸಾಯಿಸೋವರೆಗೂ ಈ ನನ್ನ ಮಕ್ಕಳು ಬಿಡೋದಿಲ್ಲ. ಇಷ್ಟೇ ಜೀವನ ಗುರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ ಈ ವಿಡಿಯೋನ.